ವೀರಭದ್ರನಗರ ಒಂದು ಶಾಲೆಗೆ ಸ್ವಲ್ಪ ಕುಂದುಕೊರತೆಗಳಿರೋದ್ರ ಬಗ್ಗೆ ನಮ್ಮ ಮೇಡಮ್ ಅವರು ತಿಳಿಸಿದ್ದಾರೆ. ಇದಕ್ಕೆ ನಮ್ಮ ಮೊದಲಿನಿಂದ ಕೂಡ ವೀರಭದ್ರ ನಗರ ಅಂದರೆ ನನ್ನ ಸ್ವಂತ ಊರು ಇದ್ದಂಗೆ. ಯಾವುದಕ್ಕೆ ಆದ್ರೂ ನಮ್ಮನ್ನು ಗುರುತಿಸಿ ನಮ್ಮನ್ನು ಈ ಥರ ಕಾರ್ಯಕ್ರಮಗಳಿದೆ ಅಂತ ನಮ್ಮ ಜೊತೆಯಲ್ಲಿ ಇಟ್ಕೊಂಡು ಅವರು ಸಹ ಇಲ್ಲಿರೋ ಎಲ್ಲ ನಾಯಕರು, ಮುಖಂಡರು ಮತ್ತು ಎಲ್ಲ ಸಾರ್ವಜನಿಕರು ನನಗೆ ಜೊತೆಯಲ್ಲೇ ಯಾವಾಗಲೂ ಇರುವಂತಹ ಒಂದು ವ್ಯಕ್ತಿಗಳು. ಇವತ್ತಿನ ಈ ಒಂದು ಶಾಲೆಯಲ್ಲಿ ಒಂದು ಕಾಂಪೌಂಡು, ಒಂದು ನೀರಿನ ಅಭಾವ ಮತ್ತು ಇನ್ನು ಬೇರೆ ಏನೋ ಕೆಲಸಗಳಿದೆ ಅಂತ ಹೇಳಿದರೆ, ಆದರೂ ಸಹ ಇದು ಇಂಥ ಒಂದು ಯಾವುದೇ ಒಂದು ಪ್ರಾಬ್ಲಮ್ ಇದ್ರೂ ಸಹ ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣವರ ಗಮನಕ್ಕೆ ತರಿಸಿ ಆದಷ್ಟು ಅವ್ರ ಕೈಯಲ್ಲಾದಷ್ಟು ಅವ್ರ ಕೈಯಲ್ಲಿ ಏನಾದರೂ ಒಂದು ಕಾಂಪೌಂಡ್ ಆಗಲಿ, ಒಂದು ವಾಟರ್ದಾಗಲಿ, ಕರೆಂಟ್ದಾಗಲಿ, ಬೇರೆ ಏನೇ ಒಂದು ಇದ್ರೂ ಅವ್ರ ಗಮನಕ್ಕೆ ತರಿಸಿ ಅವ್ರ ಕೈಯಲ್ಲಾದಷ್ಟು ಏನು ಅನುದಾನದಲ್ಲಿ ಮಾಡಿಸ್ತಾರೋ ಮಾಡಿಸ್ಲಿ. ಅದನ್ನು ಮಿಕ್ಕಿರುವಂಥ ನಾನು ಕೆಲಸಗಳನ್ನು ನನ್ನ ಕೈಯಲ್ಲಾದಷ್ಟು ನಾನು ಸಹ ಮಾಡ್ತೀನಿ. ಇದನ್ನು ಒಂದು ಎಲ್ಲ ಬಡ ಮಕ್ಕಳು ಬಡ ಇರೋದು ಇಂಥ ಒಂದು ಕಡೆಯಲ್ಲಿ ಒಳ್ಳೆಯ ಒಂದು ಸ್ವಚ್ಛತೆಯನ್ನು ಕಾಪಾಡೋದು ಎಲ್ಲರ ಒಂದಿದು. ಅದಕ್ಕೋಸ್ಕರ ನಮ್ಮ ಶಾಸಕ ಸಮೃದ್ಧಿ ಮಂಜಣ್ಣಗೆ ಹೇಳಿ ಈ ಥರ ಇಂದು ನಮ್ಮ ವೀರಭದ್ರ ನಗರದಲ್ಲಿ ಶಾಲೆಯಲ್ಲಿ ಸ್ವಲ್ಪ ಕುಂದುಕೊರತೆಗಳಿದೆ, ಇದಕ್ಕೆ ನಾವು ಎಲ್ಲರೂ ಹೋಗಿ ಅದು ಕೈ ಜೋಡಿಸಿ ಎಲ್ಲವನ್ನು ಅವ್ರಿಗೆ ಮಾಡಿಕೊಡ್ಬೇಕು. ಎಲ್ಲ ಬಡ ಮಕ್ಕಳಿದ್ದಾರೆ ಅಂಥ ಕಡೆಯಲ್ಲಿ ಶಾಲೆಗಳಲ್ಲಿ ಒಳ್ಳೆಯದು ಮಾಡಿದ್ರೆ ಒಳ್ಳೆಯದಾಗತ್ತೆ ಅಂತೇಳಿ ತಿಳಿಸಿ ನನ್ನ ಕೈಯಲ್ಲಾದಷ್ಟು ಸಹ ನಾನು ಸಹಾಯ ಮಾಡಿ ಒಂಥರ ಇಲ್ಲಿ ಬೇಕಾಗಿರುವಂಥ ಒಂದು ಯಾವುದೇ ಒಂದು ಪ್ರಾಬ್ಲಮ್ ಇದ್ರೂ ಅದ್ರ ಜೊತೆಯಲ್ಲಿ ನಿಮ್ಮ ಜೊತೆಯಲ್ಲಿದ್ದು ನಾವು ಮಾಡಿಕೊಡ್ತೀವಿ ಅಂತೇಳಿ ಯಾವತ್ತೂ ನಿಮ್ಮ ಜೊತೆಯಲ್ಲಿ ಇರ್ತೀನಿ. ಯಾವುದೇ ಒಂದು ಇಲ್ಲಿ ನೀವು ವಾಟರ್ ಪ್ರಾಬ್ಲಮ್ ಅಂದರೆ ನಾನು ಬಂದೇ ಇಲ್ಲ. ಅವತ್ತು ನೀವು ಎಷ್ಟು ಟ್ಯಾಂಕನ್ನು ಓಡಿಸ್ಕೊಂತ ಹೇಳಿದ್ದೀನಿ, ಕಳಿಸಿದ್ದೀನಿ, ನಿಮ್ಗೆ ಎಷ್ಟು ಬೇಕಾದರೂ ಕಳಿಸಿ, ನೀರಿನ ಒಂದು ಪ್ರಾಬ್ಲಮ್ ಇರಬಾರ್ದು ಅಂತ ಹೇಳಿದ್ದೀನಿ. ಅದು ಎಷ್ಟು ಎಷ್ಟು ಬೇಕೋ ಅಷ್ಟು ಓಡಿಸ್ಕೊಂಡ್ರು ಬರೋದಿಲ್ಲ. ಬೇರೆ ಏನಾದರೂ ದೇವಸ್ಥಾನ ಕೂಡ ನನ್ನ ಹಿರಿಯರೆಲ್ಲ ಹೇಳಿದ್ರು ದೇವಸ್ಥಾನ ಹತ್ರಕ್ಕೆ ಬರಬೇಕು ಅಂತೇಳಿ, ದೇವಸ್ಥಾನ ಹತ್ರಕ್ಕೂ ಬರ್ತೀನಿ. ಆ ದೇವರಿದ್ರೆ ನಾವು ಅದಕ್ಕೋಸ್ಕರ ದೇವಸ್ಥಾನ ಹತ್ರ ಕೂಡ ಏನಾರ ಸ್ವಲ್ಪ ಇದ್ರೆ ನಾವು ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತೀವಿ ಅಂತೇಳಿ ಜೊತೆಯಲ್ಲಿ ನಿಮ್ಮ ಜೊತೆಯಲ್ಲಿ ಯಾವಾಗಲೂ ಇರ್ತೀನಿ ಅಂತೇಳಿ ಇವತ್ತು ಎಲ್ಲ ಊರಿನ ಗ್ರಾಮಸ್ಥರು, ಹಿರಿಯರು ಮತ್ತು ನಾಗರಿಕ ಮತ್ತು ಎಲ್ಲರೂ ಜೊತೆ ನಾನು ಬಂದು ಇವತ್ತು ಶಾಲೆಯಲ್ಲಿ ಬಂದು ಒಂದು ಕುಂದುಕೊರತೆಗಳ ಬಗ್ಗೆ ನೀವು ತಿಳಿಸಿದ್ದಕ್ಕೆ ಒಳ್ಳೆಯದಾಯಿತು. ಯಾಕಂದರೆ ಮಕ್ಕಳು, ಇವತ್ತಿನ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದುವಂಥ ಮಕ್ಕಳನ್ನ ನಾವು ಚೆನ್ನಾಗಿ ನೋಡಿಕೊಂಡು ಅವ್ರಿಗೆ ಪ್ರೋತ್ಸಾಹ ಕೊಟ್ಟು ಒಳ್ಳೆಯದು. ನನ್ನ ಇದರಲ್ಲಿ ನಾನು ರೋಟರಿ ಅಧ್ಯಕ್ಷ ಆಗಲಿ, ನನ್ನ ಸಮಾಜ ಸೇವಕಾಗಲಿ, ಮೊದಲನೇ ಆದ್ಯತೆ ಏನಂದರೆ ಸರ್ಕಾರಿ ಶಾಲೆಗಳಿಗೆ ಬಗ್ಗೆ ನಾನು ಮಾಡುವಂಥ ಒಂದು ಕೆಲಸ.
ಫಸ್ಟು ಸರ್ಕಾರಿ ಶಾಲೆಗಳು, ಸರ್ಕಾರಿ ಮಕ್ಕಳು, ಸರ್ಕಾರಿ ಶಾಲೆಯಲ್ಲಿ ಓದಂಥ ಮಕ್ಕಳಿಗೆ ನಮ್ಮ ಕೈಯಲ್ಲಿ ಸಹಾಯ ಮಾಡಬೇಕು, ಅವರು ಚೆನ್ನಾಗಿ ಬೆಳಿಬೇಕು, ಖಾಸಗಿ ಶಾಲೆಗಳಿಗೆ ಅಂತ ನಾವು ಕಮ್ಮಿ ಇಲ್ಲ ಅಂತ ಹೇಳಿ ತೋರಿಸ್ಬೇಕು ಅಂತೇಳಿ ನಾವು ಇವತ್ತು ಈಗ ಒಂದು ಇದು ಮಾಡಿಕೊಂಡು ಒಂದು ಒಳ್ಳೆಯ ಕೆಲಸಗಳು ಮಾಡಬೇಕು ಶಾ ಸರ್ಕಾರಿ ಶಾಲೆಗೆ ಅಂತ ಹೇಳಿದ್ದು. ನೀವು ತಿಳಿಸಿದ್ದು ಒಳ್ಳೆಯದಾಯಿತು. ನಾನು ಕೂಡ ಒಂದು ಮಾತಾಡಿ ಅವ್ರ ಕೈಲಿ ಆದಷ್ಟು ಮಾಡಿಸಿ ಇನ್ನು ಮಿಕ್ಕಿದ್ದು ನಾನು ಏನಾದರೂ ನನ್ನ ಕೈಲಿ ಮಾಡಿಕೊಡ್ತೀನಿ ಅಂತೇಳಿ ಇವತ್ತು ಹೇಳೋಕ್ಕೆ ಇಷ್ಟಪಡ್ತೀನಿ.